ಲೇ ಗೀತಾ, ಅದ್ಯಾಕೆ ನನ್ನಿಂದನೂ ಐವತ್ತು ಸರಿ ಫೋನ್ ಮಾಡ್ತಾ ಇದ್ದೀನಿ, ಒಂದ್ರ ಫೋನ್ ಎತ್ತಾ ಇಲ್ವಲ್ಲ ನೀನು? ಏನಾಗೈತೆ ನಿಂಗೆ? ಎತ್ತಬಾರ್ದು ಅಂದ್ಕೊಂಡೆ ಇದ್ದೆ ಕಣಮ್ಮ, ಏನೋ ಇಷ್ಟೊಂದ್ ಸರಿ ಮಾಡ್ತಾ ಇದ್ದಲ್ಲ ಅಂತ ಎತ್ತಿದ್ದೀನಿ. ಏನ್ ಹೇಳು? ಯಾಕೆ ಗೀತಾ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀನಿ ನೀನು? ಅಲ್ಲ, ಏನ್ ಮಾಡಿದ್ದೀನಿ ನಾನು ಅಂತ ಹಿಂಗೆ ಆಡ್ತಿದ್ದೀನಿ ನೀನು? ಫೋನ್ ಎತ್ತಕ್ಕೆ ಏನ್ ನಿಂಗೆ? ಅಲ್ಲ ಕಣಮ್ಮ, ಏನ್ ಕೆತ್ತ ಫೋನ್? ನಾನು ನಾನೇನು ಫೋನ್ ಎತ್ತಲ್ಲ ಇನ್ಮೇಲೆ, ನಂಗೆ ಫೋನೇ ಮಾಡಬೇಡ ನೀನು. ನೀನು ಆ ಥರ ನನ್ಗೆ ಹೇಳ್ಬಿಟ್ಟು ಹೋದಲ್ಲಮ್ಮ ನೀನು. ಅಲ್ಲ, ನನ್ನ ಕಷ್ಟಕ್ಕೆ ಮೂರು ದಿನ ನಮ್ಮ ಮನೇಲಿ ಇರಲಿಲ್ಲ ಅಂದ್ರೆ ಏನ್ ಕಮ್ಮ, ಏನ್ ಬೇಕು ಹೇಳು? ಬೇಡ, ಫೋನ್ ಇಡು. ನೀನೇನು ಫೋನ್ ಮಾಡಿ ನನಗೋಸ್ಕರ ಏನು ಕಳ್ಕೊಂಬೇಡ. ಅಲ್ಲ ಕಣೆ ಗೀತಾ, ಏನ್ ಹಿಂಗೆಲ್ಲ ಮಾತಾಡ್ತಾ ಇದ್ದೀನಿ ನೀನು? ಅಲ್ಲ ಕಣೆ, ನಿಮ್ಮ ಅಪ್ಪಯ್ಯ ಫೋನ್ ಮಾಡಿ ಕಾರ್ ಕಳಿಸ್ತೀನಿ ಇನ್ಮೇಲೆ ನಾನು ಹೋಗಿಲ್ಲ ಅಂದ್ರೆ ಏನು ಚೆನ್ನಾಗಿರ್ತದೆ? ಅದಕ್ಕೆ ಬಂದವ, ಅದಕ್ಕೆ ಇಷ್ಟೀ ಪಟಿ ಮಾತಾಡ್ತೀನಿ ನೀನು, ಹೇಳುವ. ಅಯ್ಯೋ, ಸುಮ್ ಕೂತ್ಕೊಳ್ಳಮ್ಮ ಸಾಕು ನೀನು. ನೀನು ಬರಲ್ಲ ಅಂದಿದ್ರೆ ಏನ್ ಕರೆಸಿದ ಅಪ್ಪಯ್ಯ? ಏನ್ ಕರೆಸಿದ ಹೇಳು? ನೀನು ಬರ್ತೀನಿ ಅದಕ್ಕೆ ಕರ್ದಿರೋದು. ಓ, ನೀನು ಸುಮ್ಮನೆ ಹತ್ರ ನಾಟಕ ಬಿಡ ನೀನು. ಬಿಡಮ್ಮ ಓಲಿ. ಅಲ್ಲ ಕಣೆ ಮಗ, ನಿಂಗೇನು ತಲೆಗೆ ಬುದ್ಧಿ ಇಲ್ಲದೆ ಮಾತಾಡ್ತೀಯಾ ಹೇಳು? ನಿಂಗೋಸ್ಕರ ನಾನು ಇಷ್ಟೆಲ್ಲ ಮಾಡಿದೆ, ನೀನು ನನ್ನ ಮೇಲೆ ಕೂಗಾಡ್ತಿಲ್ಲ ನೀನು. ನನ್ನ ಮಗಳು ಏನು ದಿನ ಇದ್ದು ಬೆಂಗಳೂರು ಪಟ್ಟಿಗೆಯಲ್ಲಿ ಕೆಲಸ ಕರೆಯೋದು ಬೇಡ ಅಂತ ನಾನು ಹೆಂಗೋ ಊರಿಗೆ ಬಂದಿರೋ ಬಟ ಭಾಗ ಪಾಗ ಮಾಡಿಸ್ಕೊಂಡು ನಿಂಗೊಂದಿಷ್ಟು ಆಸ್ತಿ ಕೊಟ್ಟು ನನ್ಗೆ ನಿಂಗೂ ನಿಂಗೆ ಅಣ್ಣಂಗೂ ಒಳ್ಳೇದು ಮಾಡೋಣ ಅಂತ ನಾನಿದ್ರೆ ನೀನು ನನ್ನ ಮೇಲೆಯ ಇಲ್ಲದೆ ತಪ್ಪರ್ಸ್ತಿಲ್ಲ ನೀನು. ಅಯ್ಯೋ ಸರಿ ಬಿಡವ, ಆಯಿತು ಆಯಿತು ಬಿಡು, ಒಳ್ಳೇದು ಮಾಡಕ್ಕೆ ಹೋದ್ರೆ ಹಂಗೆಯ. ಓ ಬಿಡಮ್ಮ ಸಾಕು, ಈ ಮಾತ ನಾನು ಕೇಳಿ ಕೇಳಿ ಸಾಕಾಗೋಗೈತೆ. ನೀನು ಭಾಗ ಕೊಡ್ಸೋದ್ರಲ್ಲೇ ಇದ್ದಿ, ನಾನು ತಗೊಳ್ಳೋದ್ರಲ್ಲೇ ಇದ್ದೀನಿ ಬಿಡು. ನೀನು ಕೊಡ್ಸೋದಿನಿ ಯಾವ ಕಾಲಕ್ಕೆ, ನಾನು ತಗೊಳ್ಳೋದಿನಿ ಯಾವ ಕಾಲಕ್ಕೆ. ಅಪ್ಪಯ್ಯ ಕೊಟ್ಟಂಗೆ ನಾವು ತಗೊಂಡಂಗೆ ಬಿಡಮ್ಮ. ಅಯ್ಯೋ, ಇದೊಳ್ಳೆ ಕತ್ತಿಗೆ ಬಂತು ಕಳೆ. ಅಲ್ಲ ಕಣೆ ಮಗ, ಏನ್ ಮೂರು ಜನ ಮಕ್ಕಳು, ಯಾಕೆ ನೀನೇನು ಮಗಳಲ್ವಾ ಅವನಿಗೆ? ಅವನ ಆಸ್ತಿಲಿ ಮೂರು ಭಾಗ ಆಗ್ಲಿ ಬಿಡು, ಆಗ್ಲಿ ಬಿಡು. ಅಲ್ಲ ಕಣಮ್ಮ, ಅಪ್ಪ ಇವಾಗ ನಂಗೆ ನಾಳಿಕೆಯ ಮೂರು ಭಾಗ ಮಾಡಿ ನಂಗೊಂದು ಭಾಗ ಕೊಡ್ತಾನೆ, ಅದೆಲ್ಲ ಆಗ್ದರ ಕೆಲಸ ಬಿಡಮ್ಮ, ನೋಡ್ಕೊಂಡ್ರಾಯ್ತು. ಹಾಗಾದ್ರೆ ಮಗ, ನೀನು ಬೆಂಗಳೂರು ಪಟ್ಟಣಗೆ ಕೆಲಸಕ್ಕೆ ಹೋಗ್ಕೊಂಡೆ ಇರ್ತೀಯಾ ಹೇಳು? ಏನ್ ಮಾಡ್ಲಮ್ಮ, ಇನ್ನೇನ್ ಮಾಡ್ಲಿ? ನನ್ನ ಹಣೆ ಬರ ಚೆನ್ನಾಗಿಲ್ಲ, ಇಂಥವನ್ನ ಕಟ್ಕೊಂಡು ಅನ್ಭವಿಸೋದ್ ಬಂದೈತೆ. ಇರ್ಲಿ ಬಿಡು, ಹಿಂಗೆ ಸಾಯ್ತೀನಿ, ಇನ್ನೇನ್ ಮಾಡೋದು? ಅಷ್ಟೊಂದು ಹೊಂದ್ಕೊಬಿಡ ನೀನು ಮಗ. ಆ ನಿನ್ ಕಷ್ಟ ನೋಡಿ ನಂಗೂ ಕಲ್ಲೆಲ್ಲ ಸುರ್ಕೊಂಡೆ ಒಂದು ಒಂದೋದು. ಒಂದು ಕೆಲಸ ಮಾಡು, ಭಾಗ ಭಾಗದ ವಿಷಯ ಮಾತಾಡ್ತೀನಿ. ನೋಡಪ್ಪ, ನನ್ನ ಮಗಳಿಗೆ ಏನೂ ಇಲ್ಲ, ಅವಳು ಬೆಂಗಳೂರು ಪಟ್ಟಣಗೆ ಬಾಡಿಗೆ ಮನೆ ಕಟ್ಕೊಂಡು ಜೀವನ ಮಾಡ್ತದೆ ನನ್ನ ಮಗ. ಅದಕ್ಕೆ ಹಂಗಾನ ಮಾಡಿ ಅವಳಿಗೂ ಅದ್ರ ಏನು ಭಾಗ ಬರಬೇಕು ಅವಳಿಗೆ ಅವಳ ಹೆಸ್ರಿಗೆ ಬರೀ, ಅವಳು ಹೆಂಗ ಅವಳ ಜೀವನ ಅವಳು ಕಟ್ಕೋತಾಳೆ ಅಂತ ಹೇಳ ಹೇಳು. ಹಿಂಗೆ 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 ಪ್ಲಾ ಪ್ಲಾನ್ ಮಾಡ್ಕೊಂಡಿದ್ದೀನಿ, ಸರಿಯಾ?
ಏನಮ್ಮ ಮಾತಾಡ್ತಾ ಇದೀಯಾ? ನಿಜನಮ್ಮ? ಹಂಗಾರೆ ಕೇಳ್ತೀಯಾ? ಅಮ್ಮ, ನಿನ್ ಕೈ ಮುಗಿತೀನಿ ಕಣಮ್ಮ, ಕೇಳಮ್ಮ, ಭಾಗ ಮಾಡ್ಸಮ್ಮ. ಮೊದ್ಲು ನಮ್ಗೆ ಏನ್ ಸಹಾಯಕ್ಕೆ ಆಗ್ತಾ ಇಲ್ಲ. ಈ ಅಭಿ ಆ ಇಪ್ಪತ್ತು ಸಾವಿರ ಸಂಬಳ ನೆಚ್ಕೊಂಡು ಅದೇನ್ ಕೆಲ್ಸಕ್ಕೆ ಹೋಯ್ತಾನೋ ಏನೋ ನನ್ಗಂತೂ ಕಾಣೆ. ಏನ್ ತಿಂಗ್ಳಿಗೆ ಇಪ್ಪತ್ತು ಸಾವಿರ ಬಂದ್ರೆ ಬಾಡಿಗೆಗೆ ಒಂದ್ ಐದಾರು ಸಾವಿರ ಹೊಂಟೋಯ್ತದೆ. ಇನ್ ಮನೆ ಖರ್ಚು ಅದು ಇದು ಅಂತ ನಮ್ಮ ಕೈಗೆ ಒಂದ್ ಸಾವಿರನೂ ಸಿಗ್ತಾ ಇಲ್ಲ ಕಣಮ್ಮ. ಕೈ ದಯಮಾಡಿ ಇಷ್ಟು ಮಾಡಮ್ಮ ನೀನು, ಪ್ಲೀಸ್ ಕಣಮ್ಮ. ಆ, ನಾನು ನಿನ್ನ ಅರ್ಥ ಮಾಡ್ಕೊಂಡೆ ಏನೇನೋ ತಪ್ಪು ತಿಳ್ಕೊಂಬಿಟ್ಟೆ. ತಮ್ಮ ಮನ್ಸ್ಕಾಕಬೇಡಮ್ಮ. ಮೊದ್ಲು ಅಪ್ಪನ ಕೇಳಮ್ಮ, ಹಂಗಾರೆ ಪಕ್ಕನ ನಾನು ನನಗೂ ಒಂದಿಷ್ಟು ಆಸ್ತಿ ಬರ್ತದಲ್ವೇನಮ್ಮ? ಏ, ಏನ್ ಮಾತಾಡ್ತಾ ಇದ್ದೆ ನೀನು? ಅಲ್ಲ ಕಣೆ ಮಗ, ನಿಮ್ಮ ತಾತನ ಆಸ್ತಿ ನಿನಗೆ ಬರ್ದೆ ಇನ್ನೇನು ಇನ್ಯಾರಿಗೆ ಬರ್ತದೆ? ಹ್ಮ್ ಸುಮ್ ಕೂತ್ಕೋ. ಹಂಗಂತೀಯಮ್ಮ? ಸರಿ ಕಣಮ್ಮ. ಹಂಗಾರೆ ಹಂಗಾರೆ ಇದೇನು ಅಪ್ಪಯ್ಯನ ಹೆಸರು ಇಲ್ಲ ತಾನೇ? ತಾತನ ಹೆಸರಿಂದ ಅಪ್ಪಯ್ಯನ ತಾನೇ ಬಂದಿರೋದು? ಕಳೆ ಮಗ, ಹ್ಞೂ, ಹಂಗೆ ಬಂದಿರೋದು. ಇನ್ನು ಏನು ಮಾಡೋದು, ನಮ್ಮ ಹಣೆ ಬರ ಚೆನ್ನಾಗಿಲ್ಲ. ನೀನು ಒಬ್ಳೆ ಮಗಳು, ನಿಂಗೆ ಎಲ್ಲ ಬರ್ತದೆ ಅನ್ಕೊಂಡಿದ್ದು. ಹಾಳಾಗೋಗ್ಲಿ, ನಿಂಗೆ ಎಷ್ಟು ಬರ್ಬೇಕು ಅಷ್ಟು ಬರಲಿ. ಹೆಂಗೋ ನಿನ್ನ ಜೀವನ ನೀನು ನೋಡ್ಕೊಳಕಾಯ್ತದೆ. ಸುಮ್ಮನಿರೋ ಹಂಗಂತ ಮಾತಾಡ್ತೀನಿ, ನೋಡೋಣ ಏನಂತಾರೆ ಮನೇಲಿ. ಆ ಹಾಳಾದ ಉಸಿರು ಒಳ್ಳೆ ಅವಳಲ್ಲ ಅವಳು. ಅವಳು ಅದೇನು ಕಲ್ಲಾಗ್ತಾಳೋ ಏನೋ ಗೊತ್ತಿಲ್ಲ, ನೋಡೋಣಿರು. ಹಂಗಾರೆ ಫಸ್ಟ್ ಮಾತಾಡಮ್ಮ. ಒಬ್ಬಿನೂ ನಾನು ಮಾತಾಡ್ಕೊತಾ ಇದ್ದು ಏನಾರ ಬಿಸ್ನೆಸ್ ಮಾಡೋಣ ಅಂತ. ನೋಡೋಣ, ಏನಾರ ಇದಾದ್ರೆ ಒಂದಿಷ್ಟು ಮಾರ್ಬಿಟ್ಟು ಬಿಸ್ನೆಸ್ ಮಾಡ್ಕೋತೀವಿ ಕಣಮ್ಮ. ಹೆಂಗೋ ಜೀವನದಲ್ಲಿ ಅದನ್ನ ಮಾಡ್ಕೊಂಡು ಉದ್ಧಾರ ಆಯ್ತೀವಿ. ಸರಿ ಆಯ್ತು, ಏನೋ ಮಾಡ್ಕೊಳ್ಳಿರಂತೆ. ಮೊದಲು ಮಾಡ್ತೀನಿರು, ಹಂಗಂತ ಮಾತಾಡ್ತೀನಿ ಇರು, ನೋಡೋಣ. ನೀನು ನನ್ನ ಮೇಲೆ ಇದೆಲ್ಲ ತಿಳ್ಕೊಂಡನೆ ಕೋಪ ಮಾಡ್ಕೊಂಡಿದ್ಯಾ ಹೊಂಟೋದೆ ಅಂತ. ತಪ್ಪಾಯ್ತು ಕಣಮ್ಮ. ನಂಗೆ ಏನ್ ಗೊತ್ತಿತ್ತು ಹೇಳು, ನೀನು ಇಷ್ಟೆಲ್ಲ ಪ್ಲಾನ್ ಮಾಡ್ಕೊಂಡು ಹೋಗಿದ್ಯಾ ಅಂತ. ಆ, ಏನಾರ ಹೇಳು ಕೇಳಿ ಹೋದ ನೀನು. ಹಂಗೇನೆ ಬೈಕೊಂಡ್ ಬೈಕೊಂಡ್ ಕೆಲಸ ಮಾಡಲ್ಲ ಅನ್ಕೊಂಡು ಹೊಂಟೋದೆ, ನಾವು ಏನೋ ಅದೇ ಅನ್ಕೊಂಡು. ಹ್ಮ್, ಸರಿ ಹೋಲಿ ಬಿಡಮ್ಮ, ಬೇಜಾರ್ ಮಾಡ್ಕೊಬೇಡ. ಸರಿ ಕಣಮ್ಮ, ಊಟ ಏನ್ ಮಾಡ್ದೆ? ಓ, ಇನ್ನೇನು ಮಾಡಿಲ್ಲ ಕಡೆ, ಮಾಡ್ಬೇಕೀಗ. ಯಾಕೋ ಹೊಟ್ಟೆಲ್ಲ ಉರಿದಂಗಾಯ್ತದೆ. ಹ್ಮ್, ಸರಿ ಹೋಗಮ್ಮ, ತಿನ್ನು ಏನಾದರೂ. ಹೊಟ್ಟೆ ಉರಿ ಉರಿ ಬರೋದು ಊಟ ಮಾಡಿದಕ್ಕೆ. ಹೋಗು ಹೋಗು, ಏನಾದ್ರು ತಿನ್ನು. ಅಭಿ ಇನ್ನೇನು ಬರ್ತಾನೆ ಇವಾಗ. ಸರಿ ಮತ್ತೆ ಆಯ್ತು, ಮಾಡ್ತೀನಿ. ನಾಳೆಗೆ ಫೋನ್ ಮಾಡ್ತೀನಿ, ಯಾವ್ದಕ್ಕೂ. ಹ್ಞೂ, ಸರಿ ಕಣಮ್ಮ, ಆಯ್ತು. ಓ ಅಭಿ, ಬಂದ? ಬಾ, ನಿಂಗೊಂದು ಹ್ಯಾಪಿ ನ್ಯೂಸ್ ಕಣೋ.
ಏನು ಅಂತ ಹ್ಯಾಪಿ ನ್ಯೂಸು?
ಏನು ಇಲ್ಲ ಕಣೋ, ನಿಂಗೆ ಗೊತ್ತಲ್ವಾ ನಮ್ಮ ಮನೆಯವರೆಲ್ಲ ಎಷ್ಟು ಶ್ರೀಮಂತರು ಅಂತ, ನಮ್ಮ ಅಪ್ಪ ನಮ್ಮ ಅಪ್ಪನ ಹತ್ರ ಎಷ್ಟು ಆಸ್ತಿ ಐತೆ ಅಂತ.
ಓ, ಆಸ್ತಿ ಇದ್ರೆ ಏನಾಯ್ತು? ಏನೆಲ್ಲ ನಿಂತು ಬರ್ಕೊಟ್ಬಿಟ್ಟು ಹೋಯ್ತಾರೆ, ಇನ್ನೂ ಇಬ್ರು ಅವರೆಲ್ಲ.
ಓ, ಅವ್ರನ್ನ ಬಿಟ್ಟಾಕು. ಯಾಕೆ? ನಮ್ಮ ಅಪ್ಪ ನಮ್ಮ ನಾನೇ ನಮ್ಮ ಅಪ್ಪನ ಮಗಳಲ್ವಾ? ಇವಾಗ ಆಸ್ತಿಲಿ ಮೂರು ಭಾಗ ಮಾಡಿದ್ರೆ ನನಗೂ ಕಮ್ಮಿ ಅಂದ್ರೆ ಸಿಕ್ಕಾಪಟ್ಟೆ ಆಸ್ತಿ ಬರುತ್ತೆ ಕಣೋ. ಅದ್ರಲ್ಲಿ ನಾವು ಹೆಂಗೋ ನಮ್ಮ ಲೈಫ್ನ ಲೀಡ್ ಮಾಡ್ಕೋಬೋದು ಕಣೋ. ಆ, ನಾವು ಬಿಸ್ನೆಸ್ ಕೂಡ ಮಾಡ್ಕೋಬೋದು. ಏನಂತೀಯ?
ವಾವ್, ಹೌದೇನೆ ಗೀತಾ? ಹಂಗಾರೆ ನಿಮ್ಮ ಅಪ್ಪಯ್ಯ ನಿಂಗೆ ನಿಂಗೂ ಭಾಗ ಮಾಡಿ ಆಸ್ತಿ ಕೊಡ್ತಾರಾ? ನಿಜವಾಗ್ಲೂ ಭಾಗ ಮಾಡ್ತಾವ್ರ ಆಲ್ರೆಡಿ?
ಇವಾಗಲೇ ಮಾಡಲ್ಲ ಕಣೋ, ಇನ್ನ ಮುಂದಕ್ಕೆ ಮಾಡ್ತಾ ಇದ್ರೇನೋ ಗೊತ್ತಿಲ್ಲ. ಆದ್ರೆ ಅಮ್ಮ ಇವಾಗಲೇ ಮಾಡಿಸುತ್ತಂತೆ. ಮಾಡಿಸ್ಬಿಟ್ಟು ನನ್ನ ಕಷ್ಟ ನೋಡ್ದ ಅಲ್ದೆ ಅಮ್ಮ ಆ, ಹೆಂಗಾದ್ರೂ ಮಾಡಿ ಸ್ವಲ್ಪ ದುಡ್ಡು ಆಸ್ತಿ ಹೆಂಗಾರ ಮಾಡಿ ನನ್ನ ಹೆಸ್ರಿಗೆ ಬರಂಗ್ ಮಾಡುತ್ತಂತೆ ಕಣೋ. ಹೆಂಗೋ ನಾವು ಬಿಸ್ನೆಸ್ ಎಲ್ಲ ಮಾಡ್ಕೋಬೋದು. ಏನಂತೀಯ ಅಭಿ?
ವಾವ್, ಅತ್ತೆ ತುಂಬ ಒಳ್ಳೆಯವರು ಕಣೆ ಗೀತಾ, ದೇವ್ರಂತ ಅತ್ತೆ. ವಾವ್, ನಂಗಂತೂ ತುಂಬ ಖುಷಿ ಆಗ್ತಿದೆ ಗೀತಾ. ಹಂಗಾದ್ರೆ ನಾವು ಬಿಸ್ನೆಸ್ ಮಾಡ್ಕೋಬೋದಲ್ವಾ, ಹೆಂಗೋ ಆಸ್ತಿ ಎಲ್ಲ ಮಾರ್ಬಿಟ್ಟು.
ಹ್ಞೂ ಕಣೋ, ಅದನ್ನೇ ನಾನು ಯೋಚನೆ ಮಾಡ್ತಾ ಇದ್ದೆ. ನಿನ್ಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ತಗೊಂಡು ನೀನು ಬಿಸ್ನೆಸ್ ಮಾಡು. ಆಮೇಲೆ ಒಂದು ದೊಡ್ಡ ಬಂಗ್ಲೆ ತಗೊಳ್ಳೋಣ, ಆ, ಚೆನ್ನಾಗಿರೋ ಮನೆ ತಗೊಳ್ಳೋಣ. ಆ, ಅದಾದ್ಮೇಲೆ ಆ, ಚೆನ್ನಾಗಿ ಲೈಫ್ನ ಈ ಥರ ಬಾಡಿಗೆ ಮನೇಲಂತೂ ಕಳೆಯೋಕ್ಕಾಗಲ್ಲ ಕಣೋ. ಒಂದು ಮನೆ ಆದ್ರೂ ಚೆನ್ನಾಗಿರೋದು ತಗೋಬೇಕು. ಏನಂತೀಯ? ಆಮೇಲೆ ನಂಗೆ ಶಾಪಿಂಗ್ ಮಾಡೋಕ್ಕೆ ಒಂಚೂರು ದುಡ್ಡೇ ಇಲ್ಲ. ಏ ನೋಡು ಅಭಿ, ಎಷ್ಟು ಕಷ್ಟದಲ್ಲಿದ್ದೀನಿ, ಅದಕ್ಕೆ ಈ ಥರ ನಿರ್ಧಾರ ಮಾಡ್ಕೊಂಡೆ. ಏನಂತೀಯ?
ಓ, ಅದ್ರಲ್ಲಿ ಕೇಳೋದೈತೇನೆ ಏನೈತೆ ಗೀತಾ, ನಮ್ಮ ಜೀವನ ಲೂ ಸೂಪರಾಗುತ್ತೆ. ಅಷ್ಟು ದುಡ್ಡು ಸಿಕ್ಕಿದ್ರೆ ನಮ್ಮ ಲೈಫ್ನ ಎಷ್ಟು ಚೆನ್ನಾಗಿ ಮಾಡ್ಕೋಬೋದು ಹೇಳು. ಹ್ಞೂ, ಮನೇನೂ ತಗೊಳ್ಳೋಣ, ಎಲ್ಲ ಮಾಡೋಣ, ಬಿಸ್ನೆಸ್ಸು ಮಾಡೋಣ.
ಹ್ಞೂ, ಅದಕ್ಕೆ ಕಣೋ, ಇವಾಗ ಹೆಂಗಿದ್ರು ಅಮ್ಮ ಹೆಂಗೋ ಮಾತಾಡುತ್ತಂತೆ ಹೋಗ್ಬಿಟ್ಟು. ಇವಾಗ ನಾವು ಸುಮ್ಮನೆ ಅಮ್ಮನ ಮೇಲೆ ಕೋಪ ಮಾಡ್ಕೊಂಡ್ವಿ, ನಮ್ಮ ಮನೇಲಿ ಕೆಲಸ ಮಾಡಲ್ಲ ಅಂತ ಬೈಕೊಂಡೋಯ್ತು ಅಂತ. ಆದ್ರೆ ಅಮ್ಮನ ಪ್ಲಾನೇ ಬೇರೆ ಐತೆ ನೋಡು, ನಾವು ಅಮ್ಮನ ಅರ್ಥನೇ ಮಾಡ್ಕೊಂಡಿಲ್ಲ.
ಕಣೆ ಗೀತಾ, ಪಾಪ ಅತ್ತೆ. ಹ್ಞೂ, ಹೆಂಗೋ ಸದ್ಯ ಮಾತಾಡಿ ನಿನ್ನ ಹೆಸ್ರಿಗೆ ಸ್ವಲ್ಪ ಆಸ್ತಿ ಬಂದ್ಬಿಟ್ರೆ ಸಾಕು ಕಣೆ.
ಹ್ಞೂ ಅಭಿ, ಆ, ಮತ್ತೆ ನಾವು ಇನ್ನ ಈ ಬಾಡಿಗೆ ಮನೇಲೆ ಜೀವನ ಮಾಡೋಕ್ಕಾಗುತ್ತಾ ಹೇಳು? ನಾನು ಎಷ್ಟು ರಿಚ್ ಕಿಡ್ಡು, ನಾನು ಆ, ಎಂತ ಶ್ರೀಮಂತರ ಮನೇಲಿ ಬೆಳೆದು ನಾನು ಈ ಥರ ಎಲ್ಲ ಬದುಕಕ್ಕಾಗುತ್ತಾ? ನೀನಂತೂ ನನ್ನ ಅರ್ಥ ಮಾಡ್ಕೊಂಡಿಲ್ಲ. ಅಮ್ಮ ನೋಡು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡು ನನ್ನ ಹೆಸರಿಗೆ ಆಸ್ತಿ ಬರ್ಸಕ್ ಹೋಗೈತೆ.
ಓ, ಸಾರಿ ಕಣೆ ಗೀತಾ, ಏನು ಮಾಡಲಿ ಹೇಳು, ಸಂಬಳನೂ ಕಮ್ಮಿ ಬತ್ತೈತೆ, ಏನೋ ಪ್ರಾಬ್ಲಮ್ ಆಗೋಯ್ತು. ನನ್ನ ಮೇಲೆ ಕೋಪ ಮಾಡ್ಕೊಬೇಡ, ಹೋಗ್ಲಿ ಬಿಡು, ಇವಾಗೆಲ್ಲ ಸರಿ ಹೋಗುತ್ತಲ್ಲ.
ಹ್ಞೂ ಹ್ಞೂ, ಸರಿ ಬಿಡು, ಆಯಿತು. ಸರಿ ಕಣೋ, ಆಯಿತು. ಇನ್ನೇನು, ಆ, ಇದೇ ಖುಷಿಗೆ ಬಾರೋ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊ ಬರೋಣ.
ಏ, ಇನ್ನೂ ಸಂಬಳ ಆಗಿಲ್ಲ ಕಣೆ, ಸಂಬಳ ಆದ್ಮೇಲೆ ಹೋಗೋಣ ಇರು. ಯಾಕೆ ಮನೆಗೇನು ಇಲ್ವಾ?
ಏನು ಅಭಿ ನೀನು ಒಳ್ಳೆ, ಆ, ಅಲ್ಲ, ಐನೂರು ರೂಪಾಯಿ ಸಾವಿರ ರೂಪಾಯಿ ದುಡ್ಡಿಲ್ವ ನಿನ್ನ ಹತ್ರ ಹೋಟ್ಲಿಗೆ ಹೋಗಿ ತಿನ್ನೋಷ್ಟು? ಅದಕ್ಕೂ ಸಂಬಳ ಬೇಕಾ?
ಏ, ಎಲ್ಲಿಂದ ಬರುತ್ತೆ ಹೇಳು, ಅಮ್ಮ ಕೊಟ್ಟು ಕಳ್ಸಿದೆಲ್ಲ ಖಾಲಿ ಆಯಿತು. ಇನ್ನೊಂದು ಐವತ್ತು ರೂಪಾಯಿ ನೂರು ರೂಪಾಯಿ ಇರ್ಬೇಕು ಅಷ್ಟೇ. ಇವತ್ತು ಹೆಂಗಿದ್ರು ಮೂವತ್ತನೇ ತಾರೀಕಲ್ವೇ, ಸಂಬಳ ಆಗುತ್ತೆ ಇರು, ಸಾಯಂಕಾಲಕ್ಕೆ ಹೋಗೋಣ.
ಹೌದಾ, ಸರಿ ಕಣೋ, ಆಯ್ತು. ಹಂಗಾದ್ರೆ ಇವಾಗ ಏನು ತಿನ್ನೋದು? ನಂಗಂತೂ ಹೊಟ್ಟೆ ಹಸಿತೈತೆ ಕಣೋ, ಏನಾದರೂ ಹೋಟೆಲ್ಗೆ ಹೋಗೋಣ ಕಣೋ. ಮನೇಲಿ ಯಾರು ಅಡುಗೆ ಮಾಡ್ತಾರೆ? ನಂಗಂತೂ ಬೇಜಾರಪ್ಪ ಮನೇಲಿ ಅಡುಗೆ ಮಾಡೋದು ಅಂದ್ರೆ. ಹ್ಮ್, ನೀನೇ ಮಾಡೋ ಇವತ್ತು.
ಹಾಂ, ನಾನಾ? ಏ ಹೋಗೆ.
ಏ, ಇವತ್ತು ಒಂದಿನ ಮಾಡು, ಏನಾಗಲ್ಲ. ಏನ್ ಕಂಗ ಆಡ್ತೀಯ, ಒಂದಿನನೂ ಅಡುಗೆ ಮಾಡ್ಕೊಳಕ್ಕಾಗಲ್ವಾ ನಿಂಗೆ?
ಹ್ಞೂ ಸರಿಯೇ ಬಿಡು, ಆಯಿತು. ಅದು ಯಾಕಂಗೆ ಆಡ್ತೀಯಾ, ಮಾಡ್ತೀನಿ ನೋಡೋಣ, ಟ್ರೈ ಮಾಡ್ತೀನಿ. ಯೂಟ್ಯೂಬಲ್ಲಿ ಏನಾದರೂ ಮಾ ಮಾಡೋದು ಹಾಕ್ಕೊಡು, ಮಾಡ್ತೀನಿ.
ಏ, ಗೋಬಿ ಮಂಚೂರಿ ಪಾನಿಪುರಿ ಎಲ್ಲ ಮಾಡೋಣ?
ಅದಕ್ಕೆ ಏನೇನೋ ಬೇಕು ಕಣೆ, ಅದೆಲ್ಲ ನಾವು ತರಕಾಯ್ತದ, ದುಡ್ಡಿಲ್ಲ. ಅನ್ನ ಸಾಂಬಾರು ಮಾಡೋಣ ಬಾ.
ಓ, ಅನ್ನ ಸಾಂಬಾರ ಯಾರೋ ತಿಂತಾರೆ? ಸರಿ ಆಯ್ತು, ಅದೇ ಮಾಡೋಣ ಬಾ, ಇನ್ನೇನ್ ಮಾಡೋದು? ನಮ್ಮ ಮನೆ ಬೇರೆ ಚೆನ್ನಾಗಿಲ್ಲ, ಆಸ್ತಿ ಬರೋವರೆಗೂ ಅನ್ನ ಸಾಂಬಾರೇ ತಿನ್ನೋಣ.
ಸರಿ, ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಹಿಂಗೆ ಮುಂದುವರಿತದೆ.